Click on Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ.
ನಗು ಬಾಳು ನೀನು ನೂರು ಎಂದು ಹೀಗೆ ಇರಲಿ, ಬಾಳಿನ ದೀಪ ನಿನ್ನ ನಗು ರೂಪ ನೀನೆ ಮಗು.
ಅಲ್ hello friends, welcome to my YouTube channel. Description ಕೆಳಗಡೆ Full Project ಕೊಟ್ಟಿರ್ತೇನೆ, ಅದಕ್ಕೆ password ಇರುತ್ತೆ, ತ್ರೀ ಸ್ಟೆಪ್ಪು. ವಿಡಿಯೋ ಪೂರ್ತಿಯಾಗಿ ನೋಡಿ, password ಸಿಗುತ್ತೆ. ನಂತರ ಈ ರೀತಿ Full Project ಓಪನ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ನೋಡ್ಕೋಬೋದು, ಇಲ್ಲಿ ನಿಮ್ಮ ಹೆಸರು ಪೊ ಹುಟ್ಟುಹಬ್ಬದ ಶುಭಾಶಯಗಳಂತ ಇದೆ. ಮೇಲೇದು ನಿಮ್ಮ ಹೆಸರನ್ನು ಬರ್ಕೋಬೇಕು, ಯಾರ್ದು ಬರ್ತಡೇ ಇದೆ ನೋಡಿ, ಅಲ್ಲಿ ಹೆಸರನ್ನು ಈ ರೀತಿ ಬರೀರಿ, ಟೆಸ್ಟ್ ಮಾಡಿ. ಆನಂತರ ಮುಂದ್ಗಡೆ ಬನ್ನಿ, ಈ ರೀತಿ ಫೋಟೋ ಇರುತ್ತೆ, ಫೋಟೋ ಮೇಲೆ ಕ್ಲಿಕ್ ಮಾಡಿ. ನಂತರ ಕಲರ್ ಆ್ಯಂಡ್ ಫಿಲ್ ಬರುತ್ತೆ, ನಂತರ ಸ್ಟಾರ್ ಅಂತ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಫೋಟೋ ಕೂಡ ಸೆಲೆಕ್ಟ್ ಮಾಡ್ಕೋಬೋದು ಈ ರೀತಿ. ನಂತರ ಕೆಳಗಡೆ ಬನ್ನಿ, ಈ ರೀತಿ ಬರುತ್ತೆ. ನೆಕ್ಸ್ಟು ಸಾಂಗ್ ಕೂಡ ಪ್ಲೇ ಮಾಡ್ತೀನಿ ನೋಡಿ ನೋಡಿ
ನಗುತ್ತಾ ನಗುತ್ತಾ ಬಾಳು.
ನೆಕ್ಸ್ಟು ಈ ರೀತಿ ಬರುತ್ತೆ, ಈ ರೀತಿ ನೋಡ್ಬೋದು. ಇಲ್ಲಿ ಕೆಳಗಡೆ ಗ್ರೂಪ್ ಟು ಇದೆ ನೋಡಿ, ಗ್ರೂಪ್ ಒನ್ ಅಂತ ಇದೆಯಲ್ಲ, ಕ್ಲಿಕ್ ಮಾಡಿ. ನಂತರ ಎಡಿಟ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ. ಇಲ್ಲಿ ಹೆಸರನ್ನು ಕೂಡ ಹಾಕೋಬೋದು, ನಿಮ್ಮ ಒಂದು ಬರ್ತಡೇ ಯಾರ್ದಿದೆ ನೋಡಿ, ಆ ಆ ಹುಡುಗನ ಕೂಡ ಹೆಸರನ್ನು ಕೂಡ ಹಾಕ್ಬೋದು. ಎಕ್ಸಾಂಪಲ್ ಆಗಿ ನಾನು ಒಂದು ಹೆಸರನ್ನು ಬರಿತೀನಿ. ನಂತರ ಬ್ಯಾಕ್ ಬನ್ನಿ, ನಂತರ ಇಲ್ಲಿ ಸ್ವೈಪ್ ಮಾಡಿ ಈ ರೀತಿ. ನಂತರ ಗ್ರೂಪ್ ಒನ್ ಇದೆಯಲ್ಲ, ಅದನ್ನು ಕೆಳಗಡೆ ಈ ರೀತಿ, ಸಾರಿ ಗ್ರೂಪ್ ಒನ್ ಇದೆಯಲ್ಲ, ಮೂವ್ ಆ್ಯಂಡ್ ಟ್ರಾನ್ಸ್ಫರ್ ಕ್ಲಿಕ್ ಮಾಡಿ ಈ ರೀತಿ ಹೆಸರನ್ನು ಕೂಡ ಬರ್ಕೋಬೋದು. ಡೇಟು ಕೂಡ ಚೇಂಜ್ ಮಾಡ್ಕೋಬೋದು. ನಂತರ ಇಲ್ಲಿ ನೋಡ್ಕೋಬೋದು, ಗ್ರೂಪ್ ಟೂ ಇದೆಯಲ್ಲ, ಗ್ರೂಪ್ ಟೂ ಕ್ಲಿಕ್ ಮಾಡಿ, ಎಡಿಟ್ ಗ್ರೂಪ್ ಅಂತ ಬರುತ್ತೆ, ಎಡಿಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಫೋಟೋ ಕೂಡ ಹಾಕೋಬೋದು. ಫೋಟೋ ಫೋಟೋ ಕ್ಲಿಕ್ ಮಾಡಿ, ಕಲರ್ ಆ್ಯಂಡ್ ಫಿಲ್ ಬರುತ್ತೆ. ನಂತರ ಸ್ಟಾರ್ ಆಪ್ಷನ್ ಆಪ್ಷನ್ ಇದೆಯಲ್ಲ, ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ.
ಅಲ್ಲಿ ನೀವು ಫೋಟೋ ಕೂಡ ಹಾಕೋಬೋದು. ನೆಕ್ಸ್ಟ್ ಬ್ಯಾಕ್ ಬನ್ನಿ, ನೋಡ್ಕೋಬೋದು ಗ್ಯಾಲರಿ ಓಪನ್ ಆಗಿದ ತಕ್ಷಣ ಯಾವ ಫೋಟೋ ಬೇಕಾ ಫೋಟೋ ಕ್ಲಿಕ್ ಮಾಡಿ. ನಂತರ ಪ್ಲಸ್ ಅಂತ ಆಪ್ಷನ್ ಇದೆ ನೋಡಿ ಮೇಲ್ಗಡೆ, ಕ್ಲಿಕ್ ಮಾಡಿ. ಆಟೋಮೆಟಿಕ್ ಫೋಟೋ ಆ್ಯಡ್ ಆಗುತ್ತೆ, ಎಫೆಕ್ಟ್ ಎಫೆಕ್ಟ್ ಕೂಡ ಅದೇ ಬರುತ್ತೆ. ನಂತರ ಟೋಟಲ್ ಇಲ್ಲಿ ನೋಡ್ಕೋಬೋದು ಎಷ್ಟು ಫೋಟೋ ಇದ್ದಾವೆ. ಪ್ಲಸ್ ಸೆಲೆಕ್ಟ್ ಆಲ್, ಟೋಟಲ್ ಎಂಟು ಫೋಟೋ ಇವೆ. ಎಂಟು ಫೋಟೋಕ್ಕೂ ಇದೇ ರೀತಿ ಎಫೆಕ್ಟ್ ವಿತ್ ಫೋಟೋ ಕೂಡ ಹಾಕೋಬೋದು. ನಂತರ ಬ್ಯಾಕ್ ಬನ್ನಿ. ನಂತರ ಕೆಳಗಡೆ ನೋಡ್ಕೋಬೋದು ಈ ರೀತಿ. ಇಲ್ಲಿ ನೆಕ್ಸ್ಟ್ ಗ್ರೂಪ್ ಟು ಇದೆಯಲ್ಲ, ಸೇಮ್ ಇದನ್ನೇ ಕಾಪಿ ಮಾಡ್ಕೊಳ್ಳಿ. ಎಲ್ಲ ಫೋಟೋಗೂ ಕಾಪಿ ಮಾಡಿದ ತಕ್ಷಣ ಕಾಪಿ ಮಾಡಿ ಈ ಒಂದು ಗ್ರೂಪ್ ಟು ಇದೆಯಲ್ಲ ಅದನ್ನು ಡಿಲೀಟ್ ಮಾಡಿ, ಹೊಳ್ಳಿ ನಂತರ ಬಂದು ಇಲ್ಲಿ ಪೇಸ್ಟ್ ಮಾಡಿ. ಅದೇ ಒಂದು ಗ್ರೂಪ್ ಟು ಇದೆಯಲ್ಲ, same photo same effect, next ಒಂದು ಮೂಮೆಂಟಿಗೆ ಇದೇ ಬರುತ್ತೆ. ನೋಡ್ಕೋಬೋದು ಎಲ್ಲ ಎಫೆಕ್ಟ್ ಕೂಡ, ಸಾಂಗು ಕೂಡ ಹಾಕಿದ್ದೇನೆ.
ಎಂದು ಹೀಗೆ ಇರಲಿ.
ನೋಡ್ಕೋಬೋದು ಈ ರೀತಿ ಸಾಂಗ್ ಕೂಡ ಹಾಕಿದ್ದೇನೆ. ಸಾಂಗು ಕೂಡ ಇರುತ್ತೆ, ತರ್ಟಿ ತರ್ಟಿ ಫೈವ್ ಸೆಕೆಂಡ್ ಇರುತ್ತೆ. ಇಲ್ಲಿ ನಂತರ ಬಂದು ಗ್ರೂಪ್ ಟು ಇದೆಯಲ್ಲ, ಸ್ವಲ್ಪ ಕಟ್ ಮಾಡ್ಕೊಳ್ಳಿ ಲಾಸ್ಟ್ನೇದು, ಈ ರೀತಿ ಕಟ್ ಮಾಡ್ಕೋಬೇಕು. ನೀವು ಲಾಸ್ಟಿಗೆ ವಿಶ್ ಹ್ಯಾಪಿ ಬರ್ತಡೇ ಇದ್ದಲ್ಲಿ ಡೇಟು ಕೂಡ ಚೇಂಜ್ ಮಾಡ್ಕೋಬೋದು. ಹದಿಮೂರದಲ್ಲಿ ನಿಮ್ಮ ಬರ್ತಡೇ ಡೇಟು ಯಾವಾಗಿದೆ ನೋಡಿ, ಆ ಬರ್ತಡೇ ಡೇಟು ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಈಸಿಯಾಗಿದೆ ಈ ಒಂದು ಬರ್ತಡೇ ವಿಡಿಯೋ ಎಡಿಟಿಂಗು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರ್ತೇನೆ. Bye friends. ಪೂರ್ತಿಯಾಗಿ ವಿಡಿಯೋ ನೋಡಿ, password ಸಿಗುತ್ತೆ.